ಮ್ಯಾಲಿನ ಓನೆಗ ಮಲ್ಯ ಮಸ್ತ್ ಐತಿ ಮಾಲ, ನಡ್ಕೊಂತ ಹೊಂಟರ ಜಂಪ ಹೊಡಿತಾವಗಲ್ಲ. ಮ್ಯಾಗಿನ ಓನೆಗ ಮಲ್ಯ ಮಸ್ತ್ ಐತಿ ಮಾಲ, ನಡ್ಕೊಂತ ಹೊಂಟರ ಜಂಪ ಹೊಡಿತಾವಗಲ್ಲ. ಅಕ್ಕಿ ಮಾರಿ ಮ್ಯಾಲ, ಅಕ್ಕಿ ಮಾರಿ ಮ್ಯಾಲ ಬೀಳ್ತಾವ ಭಾರಿ ಡಿಂಪಲ್ಲ. ಪೋಸ್ ಕೊಟ್ಟಾಳ ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳ ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ದ ಮಂಡೋಟಕ್ಕಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ದ ಮಂಡೋಟಕ್ಕಾಗ್ಯಾಳು. ನಾವು ನಮ್ಮ ಮನೆ ಬರ್ರಿ ಹಂಗಾಗೈತಪ್ಪ ಅಂದ್ರ ಅದೇನೋ ನಸೀಬ್ನ ಗಾಂಡು ಇದ್ರ ಪಾಂಡು ಏನು ಮಾಡವ ಅನ್ನೋ ಹಂಗೆ ಆಗಿಬಿಟ್ಟೈತಿ. ಅವ್ನು ಅವ್ನು ಕತ್ತೆಟ್ಟು ವಯಸ್ಸಾತು ಏನ ಮದುವೆ ಆಗೋಲ್ದು. ಆ ಮಗ ನೋಡಿದ್ರೆ ಬರೀ ಆಕಿನ ಕೊಡ್ತಾನತನ, ಬರೀ ಎಮ್ಮಿ ಮೇಸ ಕಳಿಸ್ತಾನ. ಅವನು ನಾ ಕ್ವಾನಿಗೆ ಎಮ್ಮಿಗೆಲ್ಲ ಮಾಡ್ಬೇಕಾದ್ರೆ ನೋಡಿದ್ರೆ ಹೊಟ್ಟೆ ಕರ ಕಲ್ಸಿದಂಗೆ ಆಕತ್ತ ಅಣ್ಣ. ಅವನು ಅವನು ಒಂದು ನಾಯಿಗೆ ನಾಯಿ ಜೋಡಿರ್ತದಂತ, ಒಂದು ದನಕ್ಕೆ ದನ ಜೋಡಿರ್ತದಂತ, ಆಕಿ ಯಾವಾಗ ನಾನು ಜೋಡ್ ಮಾಡ್ಕೋತಾಳ ಅದ ಚಿಂತೆ ಐತೈತಿ. ಇವ್ನು ಅವ್ನು ಇವತ್ತು ಬರ್ಲಿಕ್ಕೆ ಮೂರು ಮೂರು ಹಲ್ಲಿನ ನುಚ್ಚುನಿಕೆ ಇವತ್ತು ಆಕಿನ ಬಿಡುದಿಲ್ಲ, ಆಕಿನ ಬರ್ಲಿಕ್ಕೆ. ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ, ಜಂಬಳೆ ಬಳಿಕ ಲಾಂಛನ ಲಾಂಛನ ಲಾಂಛನ, ಕಣ್ಣು ನೀನು ಲಲ.
ಏ ಹಾಡಕ್ ಬರ್ಲಿಕ್ ಬಾಯ್ ಮುಚ್ಚ, ಬಚ್ಚಲ ಬಾಯ್ ತಂದ.
ಓ ಅವ್ವ ನಿಂದ ನೋಡ್ಕೊರ, ಅವ ಬೆಳಿಗ್ಗೆ ಬಸ್ ಸ್ಟ್ಯಾಂಡ್ ಟಾಯ್ಲೆಟ್ ಆಗೈತಿ.
ಹಾಡಕ್ ಬರ್ಲಿಕ್ಕೆ ಎದಕ್ ಹಾಡ್ತಿ?
ನೀನ ಆಡ.
ನಾ ಹಾಡ್ತೇನೆ ಕೇಳ.
ಹ್ಞೂ ಆಡು.
ಮಾತಾಡ ಏ ಹುಚ್ಚ, ಹೆಂಗಿರತಿ ನನ್ನ ಬಿಟ್ಟ, ನೀನಿಲ್ದ ಬಾಳಿಗೆ ಏನೈತಿ ನಾಳಿಗೆ, ದಿಕ್ಕಿಲ್ಲ ನನಗೀಗ.
ಬಾ, ಒಂದ್ ತಾಸು ಮಕ್ಕೊಂಡ್ ಬಾ. ಹಂಗ ಹಂಗ ಅಲ್ಲಿ ನಿದ್ದಿಲ್ಲ ಅಂದಲ್ಲ ಪಾಪ, ನಿದ್ದಿರ್ಲಿಲ್ಲ ಅಂದ್ರೆ ಒಂದ್ ತಾಸು ಮಕ್ಕೊಂಡ್ ಬಾ.
ಏಯ್ ನನಗ ನಿದ್ದಿಲ್ಲಕ ನಿನಗೇನಾತ?
ಏ ಮತ್ ನನಗೂ ನಿದ್ದಿಲ್ಲ, ಒಂದ್ ನಿನಗೆ ನಿದ್ದಿದ್ರೆ ನನಗೆ ನಿದ್ದಿರ್ತಿತ್ತು, ನಿನಗೂ ನಿದ್ದಿಲ್ಲ ಅಂದ್ರೆ ನನಗೂ ನಿದ್ದಿಲ್ಲ. ಏ ನೀ ಸುಳ್ಳ ನನ್ನ ಸೀಸನ್ ಬಾದಾಗ ಮಾಡಕ್ ಹೋಗ್ಬೇಡ. ಹೇಳ್ತಾನ ದಿವಸ ಒಂದೊಂದು ಕೌದ್ ಹರಿದು ಹೊಂಟವ್, ಯಾರು ಹೆಣ್ಣು ಕಳು ನಾವು ತಂಡಿ ದಿನ ಗುಡ್ಗಾಲ್ ಹಾಕೋ ಮಕ್ಕೊಳಕ್ ಒಬ್ರು ಹೆಂಡ್ರ ಬೇಕೇ ಬೇಕು. ನಿನಗೊಂದು ಈಟ್ರ ತಿಳ್ತತ?
ಏನ
ಹೊಟ್ಟಿಗೆ ಅನ್ನ ತಿಂತೀಯಾ? ಹೊಟ್ಟಿಗೆ ಅನ್ನ ತಿಂತೇನು? ಹಾಂ
ಅವ ಅದ್ನ ತಿಂತಾನ ಕಾಣಿಸ್ತೈತಿ.
ಇಲ್ಲ ಯಾಕೆ
ಇಲ್ಲ, ಅದ ರೂಢಿ ಇದ್ದವ್ರ ಬಾಯಾಗನ ಅದು ಬರೋದು.
ಮತ್ ನೀ ತಿನ್ ನೀ ತಿನ್ನ ಅನ್ನನ ತಿನ್ನಾಕಿದ್ದೆ ಅಂದ್ರ ಪಟ್ನ ಇಟ್ಟೋತನ ಯಾಕ ಸ್ವಾದ್ರ ಮಾವನ್ ಮರ್ಗಿಸ್ತಿದ್ದಿ? ಇಟ್ಟೊತ್ತಾಗಲೇ ಮದುವೆ ಆಗಿ ನೋಡಿ ನಿನ್ನ ವಾರ್ಗ್ಯಾರ
ಯಾಕ ನೀ ಸ್ವಾದ್ರ ಮಾವ ಆದ್ರ ನಿನ್ನ ಬರ ಮದುವೆ ಆಗ್ಬೇಕಂತೇಳಿ ಏನಾರ ಬರ್ದು ಕೊಟ್ಟಾರ
ಬರ್ಕೋಲ. ಯಾರು ಬಾಣದಾರ ಪೆನ್ ಕೊಡ್ಲೇನ?
ನೋಡು. ನನಗ ನಿನ್ನ ಮ್ಯಾಗ ಮನಸ್ಸಿಲ್ಲ, ಯಾಕಂದ್ರ ಇಟ್ಟಿರ್ತ ನೀನ್ ನೋಡ್ಕೊಂತ ಬೆಳ್ದೆನ್ನ.
ಮತ್ತೆ ಯಾರ ಮೇಲೆ ಐತೆ ಅದ್ನಾರ ನೋಡ್ಕೊತ. ಅಯ್ಯೋ ವಿಧಿಯೇ, ತುರ್ರು ವಿಧಿಯೇ, ಹೇ ಭಗವಾನ್ ಹರೇ ರಾಮ್ ಕೃಷ್ಣ ಪ್ರೇಮಾನಂದ್ ಜಗನ್ಮಾತ್ ಕ್ಯಾ ಹುವಾ?
ನೀನು ಇದ್ದೆನ ಅಲ್ಲಿ?
ಅಲ್ಲ, ಒಂದ್ ನೌಕರಿಯರ ಹಿಡ್ದಂವ ಅಲ್ಲ, ಊರ್ ಊರ್ ಹುಡುಗಿಯರ ಲೈನ್ ಹೊಡಸ್ಕೊಂತ ಊರ್ ತುಂಬಾ ಚಪ್ಪಲ್ ಬಡಸ್ಕೊಂತ ಅಡ್ಡಾಡಿ
ಏನ್ ಅದ ನಮ್ಮ ನೌಕರಿಗ. ಹ್ಮ್ ಈ ವಯಸ್ಸಿನಾಗ ಇನ್ಯಾ ನೌಕರಿ ತಗೊಂಡ್ ಏನ್ ಮಾಡಾಕಿದ್ಯಾ ಮರ?
ಹೊಳ್ಳೆ ನಮ್ಮ ಮನ್ಯಾಗ ಬಂದು ಜಿತಕ್ಕದಿ.
ಏನ್ ಮಾಡೋದು ನನ್ನ ಕರ್ಮ.
ನಿನ್ನ ತಗೊಂಡ ನಾ ಏನು ಬಡ್ಕೊಲಿ?
ನೀ ಏನ್ ಬಡ್ಕೋಬೇಡ. ಹ್ಞೂ ಅಲ್ಲ, ನೀ ಯಾಕೆ ಬಡ್ಕೋತೇವ ಅಂದ.
ಆ
ನಮ್ದೇನ್ ರಾಶಿ ಮಿಷನ್ ಕೆಟ್ಟತ್ತ? ನಮ್ದು ಚಲೋನ ಐತಿ, ಅದ ಬುಡ್ತದ, ಭಾಳ ಚಲೋ ಐತಿ.
ಆಗೋದಿಲ್ಲೋ, ನಾವು ಬ್ಯಾರೆ ತರನ ಡಿಸಿಷನ್ ತಗೊಂಡ್ಬಿಟ್ಟೇವಿ.
ಯಾಕ? ಯಾವ ಥರ ಯಾವ ಥರ
ಹಾ, ನಾ ಅದ ಹೇಳಿದ್ನಲ್ಲ, ಅವ್ನು ಡೈರೆಕ್ಟರ್ ಅದನಲ್ಲ, ಅವನ್ ಜೊತಿನ ಮದ್ವೆ ಮಾಡ್ಬೇಕಂತೇಳಿ ನಮ್ಮಪ್ಪ ಮಾತುಕತೆ ಮಾಡ್ಯಾನ.
ಆ ಮಗನ ಮದುವೆ ಯಾಕೆ ಲೇ?
ಹಾ
ನಿನಗೆ ಗೊತ್ತಿಲ್ಲ, ಬೆಂಗಳೂರ್ದಾಗ ಯಾವ ಡೈರೆಕ್ಟ್ರು ಇಲ್ಲ.
ಹಾ
ಬಸ್ ಸ್ಟ್ಯಾಂಡ್ನಾಗ ಹತ್ತು ರೂಪಾಯಿ ಒಂದು ನಿರೋಧ ಮಾರ್ಕೋತ ಅಡ್ಡಾಡ್ತಾನ ಮಗವ.
ಆ
ಇವ್ನು ನೀ ಮದುವೆ ಆದೆ ಅಂದ್ರೆ ಮುಗಿತ್, ನಿನ್ನೂ ಅದನ್ನ ಮಾರಕಸ್ತಾನವ. ಹುಚ್ಚಾಗಬೇಡ ಹಿಂಗ್.
ಹುಚ್ಚಾಗೋದಿಲ್ಲ, ನಿನ್ನ ಮಾತು ಕೇಳಿ ನಾ ಯಾಕೆ ಹುಚ್ಚಾಗ್ಲಿ?
ಹಾ
ನಮ್ಮ ಅಪ್ಪನ ಕೇಳ್ತೀನಿ, ನಮ್ಮಪ್ಪ ಬರ್ಲಿ ಇವತ್ತ, ಅವ ಹೆಂಗ್ ಹೇಳ್ತಾನ ಹಂಗ ಆಗ್ಲಿ.
ಬರ್ಲ ನಿಮ್ಮ ಅಪ್ಪ, ಬರ್ಲೆ ಬರ್ಲೆ.
ಯಪ್ಪ,
ಹೊಕ್ಕಳ ಹೈಸ್ಕೂಲ ಸಾಲಿಗೆ ಚಂದುಳ ಚಲುವಿ ನನ್ನುಡುಗಿ ಬಂದು ನಿಲ್ಲವ ದಾರಿಗೆ ಯಾಕದನ ಚಂದನ ಸ್ಮೈಲಿಗೆ.
ಹೌದು, ಮುದ್ದಿನ ಮಗಳು.
ಚಂದುಳ ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗೆ ಬಂದ ನಿಲ್ಲವ ದಾರಿಗೆ ಯಾಕದನ ಚಂದನ ಸ್ಮೈಲಿಗೆ.
ಹೌದು.
ರಿಬ್ಬನ್ ಕಟ್ಕೊಂಡ ಎತ್ತಿ ನಂಗ ಬಳಚನ ಬರುತ್ತೇಳು ಹುಡುಗಿ ಬಳಚನ ಬರುತ್ತೇಳು. ಹಲಗಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಲಗಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಓ
ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ದೌಲೂರ. ಮೂರಗೆ ನುಚ್ಚುನುಕಿ ಪಾದಳಲ್ಲೋ ಬಲ.
ಅಲ್ಲ, ಈ ಮೂರಿಗೆ ನಿಚ್ಚನಿಕಿಗೆ ಗಂಟು ಬಿದ್ದಿಯಲ್ಲ.
ಸಣ್ಣಂಗ್ ಹಾರ್ಟ್ ಅಟ್ಯಾಕ್ ಆತವ ನನಗ
ಎಲ್ಲ ಗಪ್ಪ, ಅದಕ್ಕ ಕೆಮ್ಮಿದ್ದಿನ
ಮಾಮ.
ಅಲ್ಲ, ನೀನು ಆರ್ ಫುಟ್ ಇದ್ದವ, ನಾನು ಮೂರ್ ಫುಟ್ ಇದ್ದಕ್ಕಿ, ನೀ ಬಗ್ಗೆ ಬಗ್ಗೆ ನೋಡೋದಾಕತಿ ಬ್ಯಾಡ.
ಲಾಸ್ಟಿಗೆ ಯಾವ್ದೋ ಬಿಸಿ.
ಈಗ್ಲೇ ಅಣ್ಣ ಬಗ್ಗೆ ಬಗ್ಗೆ
ಯವ್ವ, ಅವ್ ಮಲ್ಕೊಂಡು ನೋಡುವಲ್ಲಕ ನಿನಗೆ ಯಾಕೆ ಬೇಕು ನೀನ್ ಅವನು?
ಅಲ್ಲ ಅವನ್
ಅವಾಗ ಅಲ್ಲ, ಅವಾಗ ನೀನು ಕೊಟ್ಟು ಮದುವೆ ಮಾಡಾಕತ್ತನ?
ಮಾಮ.
ಅವೇನ್ ನಮಗ ಸಂಬಂಧ ಅದಾನ?
ಏ ನಿಮ್ಮ ಅವನು ಮುಗ್ನ್ಯಾಗ ಮೊಣಕಾಲ್ ತುರ್ಕಿ ಮಿಕ್ಸರ್ ಹಾಕ್ತಾನ ನಿನಗ.
ಯಾಕೋ?
ನೀನ್ ಅವ್ನು ಇಟ್ಟಿರಾಕ್ಲ ತಂದು ಜೀತ ಇಟ್ಕೊಂಡು ಮಗಳು ಕೊಡ್ತಾನ ಮಗಳು ಕೊಡ್ತಾನ. ಈಗ ನೋಡಿದ್ರ ಅವೇನ್ ಸಂಬಂಧ ಅದಾನ, ಇವೇನ್ ಸಂಬಂಧ ಅದಾನ? ಸಣ್ಣ ಹುಡುಗರು ವರ್ಷ ಒಗದಂಗ್ ಮಾಡ್ತಾವ ನಿಮ್ಮ ಅವ್ನು ಬೋಸಡಿಕೆ.
ಏಯ್ ತಮ್ಮ, ನಾನು ಆರು ವರ್ಷದಾಗ ಆರು ಕೋಣ ಮಾರಿದಿ, ಮೂರು ಎಮ್ಮಿ ಮಾರಿದಿ. ಅದ್ರ ರೊಕ್ಕ ಸರಳ ತಂದು ಮುಂದಿಡು, ಆಮೇಲೆ ನನ್ನ ಮಗಳು ಕೊಡ್ತೇನೆ ನಿನಗ.
ನೀ ಖರ್ಚಿಗೆ ರೊಕ್ಕ ಕೊಟ್ಟಿದ್ರ ನಾ ಯಾಕೆ ಮಾರ್ತಿದ್ನಿ?
ಯವ್ವ, ನೀ ಕೊಟ್ಟಿಲ್ಲ ಅವ್ರ ರೊಕ್ಕ?
ಆ
ಇವನು ನಾವು ಇವ್ನು ಎರಡು ಸ ಅವ್ನು ಸಿದ್ದರಾಮಯ್ಯ ಸ್ವಾಮಿ ಎರಡು ಸಾವಿರ ರೂಪಾಯಿ ಹಾಕಿದ ಮೊದ್ಲು ಈಕೆ ನುಂಗಿ ನೀರು ಕುಡ್ದಾಳ.
ಆ ರೊಕ್ಕ ಕೊಟ್ಟಿಲ್ಲ ಅಕ್ಕಿಗೆ.
ಏಯ್, ಮದುವೆ ಆದವ್ರಿಗೆ ಬರ್ತಾವವ, ನಂದು ಮದುವೆ ಆಗೈತೇನ?
ಆಗಿದ್ದೆ ಅಂದ್ರೆ ಬರ್ತಿದ್ದು ಇಲ್ಲ ನಿನಗ. ಮತ್ತ ಅದಕ್ಕೆ ಲಘು ಆಗುನು ಎರಡು ಸಾವಿರ ಬಂದು ಅಂದ್ರ
ನಿಂದ ಆಧಾರ್ ಕಾರ್ಡ ಇಲ್ಲ, ಎಲ್ಲಿ ಬರ್ಬೇಕದ? ಹೊಯ್ಕೊಂತ ಹೋಗೇತದ, ಜೆರಾಕ್ಸ್ ನಡೆಯಂಗಿಲ್ಲ.
ಜೆರಾಕ್ಸ್ ಐತಾಳ, ಒರಿಜಿನಲ್ ಇದ್ದವನು ನೋಡಕ್ಕೆ ನೀ.
ಹೌದು ಹೌದು, ನನ್ನ ಮಗಳನ್ನ ಹಂಗ ಬೆಳೆಸಿದ ನೋಡ.
ಇದ್ರಾಗ ಯಾವ ಚಲೋ ಬೆಳೆಸ್ಯಪ್ಪ.
ಹಾ ಏನು ಬೋರೋ ಮೀಟ ನಿನಗೆ ಹೆಂಗ ಕಾಣಕತ್ತಾಳ ನನ್ನ ಮಗಳು?
ಅದಕ್ಕೆ ಬೋರೋನ್ ಮಿಟಾರ ಕುಡಿಸ್ಬೇಕಿಲ್ಲ, ಅದು ಐದು ರೂಪಾಯಿ ಪ್ಯಾಕೆಟ್ ಬರ್ತತ್ತಲ್ಲ. ನನಗೆ ಸೇಮ್
ನಮ್ಮ ಊರಾಗ ನನ್ನ ಮಗಳಂದ್ರ ಶಿವ.
ಅವ್ನು ಇದು ಸಿಂಹ, ಸಿಂಹಕ್ಕೇನು ಲಕ ಹೊಡೆದಿರ್ತತನ ಬಾ ಹಿಂಗ ಸಿಂಹ ಅವ್ನು ಇದು
ಯಾಕ ಏನಾಗೈತೆ? ಏಯ್ ಏನ್ ಹೆಸರು ಇಲ್ಲಾಕತ್ತೋ? ಬಂಗಾರ ಅಂತ ಆಗೈತಿ ಮಗಳದ.
ಅದ ಬಂಗಾರ ನನಗೆ ಕೊಡು.
ಇದ ಬಂಗಾರಕ್ಕಾಗಿ ಎಷ್ಟೋ ಮಂದಿ ಮಳ್ಳಾಗಿ ನೋಡಿಲಿ ಲೋಕ ಲೋಕ ಅಡ್ಯಾಡಕತ್ತಾರ ಊರೂರ. ಇವ್ ಯಾವ ಕಿಸ್ಬಾಯಿ, ಹಳಿ ಕಿಸ್ಬಾಯಿ.
ಅಡ್ಡಾಡ್ತಾರ ಅಡ್ಡಾಡ್ತಾರಪ್ಪ, ಅಡ್ಡಾಡ್ತಾರ.
ಹಾ
ಅಡ್ಡಾಡ್ಲಾರ್ದ ಏನ್ ಮಾಡ್ತಾರ?
ಊರ್ ಬಿಟ್ಟು ಊರ್ ಅಡ್ಡಾಡಕತ್ತಾರ.
ಯಾವ ಅವನ್ ಸರಿ ಇಲ್ಲ ಗಪ್ಪವ.
ನಾವು ಎಲ್ಲಿ ತಂದಿರ್ಲಿ ಇದನ್ನ ಸಸ್ತದಾಗ ನಾನು.
ಎಂದ ಊರ್ ಬಿಟ್ಟು ಬರದ ಮನುಷ್ಯ?
ಹ್ಞೂ
ಹಾ, ಊರ್ ಬಿಟ್ಟು ಬರಾಕತ್ತಾರ.
ಏಯ್ ಇವನು ಹಾ ಹಾ ಅಂತ ಸತ್ತದಿ ಓ ಮಗನ.
ಅವನು ಈಕಿ ಮೂರು ಮೊಳ ಸೊಂಡಿ ನೋಡಿ ಅಂದ್ರೆ ನನಗ
ಸತ್ರ ಇದ್ರಾಗ ಸಾಯ್ತೇನ ಅನ್ನಕತ್ತಾರ.
ನಾವು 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 ಸಾಯಿ ಹೊಡ್ಯಾಕ ನಿಂತಿಯಲ್ಲ, ಸಾಯಿ ಹೊಡಿ ಮತ್ತೆ ಇನ್ನೇನೈತಿ.
ಹಂಗ ಐತಿ ಈಗ.
ಅವ್ನವನ್ಗ ಅವ್ನ ನಾಟು ಬೇರ್ನಂತವಂಗ ಏಡ್ ಸೈತ ಅವಂಗ ಅವ್ನ ಹಾಕಣ ತಾಳಿಕೆ.
ಮತ್ ನೋಡಪ್ಪ, ನಮ್ಮ ಮಗಳ ಮಾತ್ ನಾ ಮೀರಂಗಿಲ್ಲ.
ಏ ನಾವು
ನನ್ನ ಮಗಳು ಯಾರನ್ನ ಮದುವೆ ಹಾಕೋಣ ಇವತ್ತು ಯಾರನ್ನ ಬೇಕಾ ಅವ್ರನ್ನ ಬಟ್ಟ ಮಾಡಿ ತೋರಿಸ್ಲಿ, ಅವ್ರನ್ನೇ ಕೊಟ್ಟು ಮದುವೆ ಮಾಡಿಬಿಡ್ತಲ್ಲ. ಯಾವ ಯಾರಿಗೆ ಹೇಳ್ತಿ ಹೇಳ.
ಯಪ್ಪ ಸುಮ್ನಿರ, ಆಫರ್ ಕೊಡ್ಬೇಡ.
ಹ್ಮ್ ಆಪರ್ ಬೇಡ ಪಾಪ ಹಾಕಿದ್ ಮತ್ತೆ ಟಿಕೆಟ್ ಮೊಬೈಲ್ ಫುಲ್ ಆತಂದ್ರ ವ್ಯಾಬ್ರೇಷನ್ ಹಾಕತ್ ಹಾಕಿದ್.
ಯಾವ ನೀ ಯಾರನ್ನ ಮದುವೆ ಹಾಕಿ ಹೇಳ.
ಹಾಯ್, ನಾನ ಅವ ಇನ್ನೊಬ್ಬ ಡೈರೆಕ್ಟ್ ಬರ್ಲ್ ತಡಿ.
ಹಾ ಉಪೇಂದ್ರ, ಸೂಪರ್ ಸ್ಟಾರ್ ಉಪೇಂದ್ರ.
ಹ್ಞೂ ಹ್ಞೂ.
ಉಪೇಂದ್ರ ತುಂಬ ಅವನು ಜಂಗ್ ಹತ್ತಿದ ಬೋರ ಏನು ಉಪೇಂದ್ರ ಮಗ
ಹ್ಞೂ ಅಂತಾಳಕಿ. ಹಾ ಬತ್ತ ಹುಲಿ.
ಡಮರ ಡಮರ ಡಮ ಶಾಕಿನಿ ಡಾಕಿನಿ ಹಿಂಬಮ್ಮೂಪಣ ಎಂಡ ಮೂರಿಗಣ ಘೋರವಾಹಿನಿ ಕಾಳಿ ಕಾಟ ಕಟ ಚಟಪಟ ಕಟ ಕಟ ರುಂಡಧಾರಿಣಿ.
ವಾ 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 ವಾ.
ಸಾಕ್ ಬಿಡ್ಲಿ, ಹಂಗೆ ಹರ್ಕೊಂಡಿ ಕಿಸಬಾಳ್ ಕಿಸಬಾಳ್.
ಓಯ್ ಮೊನ್ನೆ ಏನ್ ಇದಕ್ ನಾಟಕ ಹೋದಾಗ ಬಂದದ್ದು ಚಿಲ್ದಾಗ ಸಿಕ್ಕದಂಗೆ ಅವ. ಹಿಂಗ ಹಿಂಗ ಮಾಡಿ ಹರಿದೋಗುದು ಅಂದ್ರೆ ಎಲ್ಲಿ ಸಿಗ್ತಾವ ಮಗನ? ಹೊಲ ಹೊಲ ಸಿಗ್ತಾವ ನಾವ.
ಇವು ಉಪೇಂದ್ರ ಎಲ್ ಎಲ್ಲ ನಿಂದೊಮ್ಮೆ ಅಳಗ್ಯಾಡ್ಸ್ ತೋರಿಸ್ಲಿ.
ಆ
ಹಂಗ ಅಲ್ಲ, ಉಪೇಂದ್ರನ್ ಗತೆ ಕಣ್ಣು ಅಳಗ್ಯಾಡ್ಸ್ ತೋರಿಸನ್ಲೆ.
ಪ್ರಾಕ್ಟೀಸ್ ಮಾಡಿಲ್ಲ ಅಲ್ಲಿ ಆಗ ನೋಡ.
ಇವನು ಕಣ್ಣೆಲ್ಲ
ಹಾ ಅಳಗ್ಯಾಡ್ಸ್,
ಬೇಡ. ಏನು ನೋಡಿದೆ? ಹಾ
ಕಣ್ಣೊಂದು ಬಿಟ್ಟು ಉಳ್ದದ್ದೆಲ್ಲ ಅಳಗ್ಯಾಡಿದ್ವು ಮಗನು ಅವನು.
ಒಟ್ಟು ನೋಡಿದಿಲ್ಲೋ
ನೋಡಿನಲ್ಲ
ಏನು
ಮಕ್ಕ ಏನು?
ಇವ್ ಉಪೇಂದ್ರ
ಐ ನನ್ನ ಹಳೆಯ ಉಪೇಂದ್ರ.
ಯಾವ ಬಾಲ?
ಬಾಲ್ ಅಲ್ಲಲೇ ಲೌಡೇಕೆ ಬಾಲ್.
ಏಯ್
ಕಣ್ಣು ಕಣ್ಣು ಅಳಗ್ಯಾಡ್ಸೋದು.
ಮತ್ ಇನ್ನೇನ್ ಆಗ ಗಂಟೆ ಅಡ್ಸಿ ನನ್ನ ಮಗನ.
ನೀ ಅಳಗ್ಯಾಡ್ಸ್ಬೇಕಾದ್ರ ಅದ ಅಳಗ್ಯಾಡ್ತಿ ಮಗನ.
ಯಾಕೆ ಲಾಜಿಗೇಡಿ ಹಾಕ್ಯೋ? ಏ ಅಡ್ಡು ಜೋಡದಾವ.
ಆಯ್ ಮಾಮ ಕರ್ಕೊಂಡು ಹೋಲ್ಯಾ?
ಹಾ
ಏಡ್ ಸೈತ ಅವಂಗ ತಿಂಗಳ ತಿಂಗಳ ಗುಳಿಗೆ ಬರ್ತಾವ ಅವಂಗ.
ಐ
ವಿಚಾರ ಮಾಡು, ಅಕ್ಕಿಗೆ ಏಡ್ಸ್ ಬಂದು ಈ ಕಟ್ಟ ನೀ
ಯವ್ವ ಏನವ
ಸೊದ್ದ ಸುಳ್ಳು.
ಸಾಯ್ತಿ.
ಆ ಮಗಗೈತಿ ಅದು ನನ್ ಮೇಲೆ ಹಾಕಕತ್ತಾನ.
ನಿಮ್ಮ ಅರ್ಜಿ ದೊಡ್ಡ ಹಿರಿ ಮನುಷ್ಯ ಹೇಳೋದು ಹೇಳಿನಿ, ಏಡ್ಸ್ ಅಂದ್ರ ಭಾಳ ಕೆಟ್ಟದು. ಮತ್ತು ಅವಂದು ಆಕಿಗೆ ಬಂದು ಆಕಿದ್ ನಿಂದು ಬಂದು ಮಣ್ಣಿನ ಮುಸುತ್ತಿ ಆಕತ್ತಪ್ಪ ನೀ.
ಯಪ್ಪ? ಏಯ್ ಮಂಗ್ಯಾನ ಮಕ್ಕಳ್ರ ನನ್ನೇನು ಹುಚ್ಚು ಮಗನ ಮಾಡಿದ್ರನ್ನ?
ಏನು ನೀನ ನಿನ್ನ ನೀನ್ ಬಿಟ್ರೆ ಮತ್ತೆ ಯಾರು ಸಿಗಂಗಿಲ್ಲ ನಮಗ.
ಏ ಬಿಡ ಮಾಮ, ನೀ ಯಾಕೆ ಹುಚ್ಚುಳಿ ಮಗ ಹಾಕಿ?
ಏಯ್ ನಡೆ.
ಹೇ, ನೀ ಯಾಕೆ ಹುಚ್ಚುಳಿ ಮಗ ಹಾಕಿ ಬಿಡ.
ಹಾ ಮತ್ತ
ನೀ ಹುಚ್ಚುಳಿ ಮಗ ಅಲ್ಲ
ಏಯ್
ಹಾ
ಬಿಡ,
ಏಯ್ ಹುಚ್ಚುಳಿ
ಮತ್ತ
ನೀ ಹೋದ್ ಸುಳಿ ಮಗ.
ಮಗ ಏಗ್ಲೇ ಮಾಮ ಹುಚ್ಚುಳಿ ಮಗ ಅಂತಿ?
ಅವಂಗ ಯಾವ ಹುಚ್ಚ ಸುಳಿ ಮಗ, ಆ ಸುಳಿ ಮಗ ಯಾವ ಹುಚ್ಚ ಸುಳಿ ಮಗ ಅಂದಲ್ಲೇ?
ಏ ಮಾಮ ನಿನಗ್ ಸುಳಿ ಮಗ ಅಂತಾನ? ಏ ಇನ್ನೊಂದ್ ಸುಳಿ ಮಗನ ಅನ್ಬೇಡ್ಲೆ.
ಏ ಅವ್ ಆ ಸುಳಿ ಮಗ ಯಾವ ಸುಳಿ ಮಗನ ಆತಾನ ಹೋಗಲೇ?
ಏ ಸುಳಿ ಮಗನ ಅನ್ಬೇಡ್ಲೆ.
ನಿಮ್ಮ ಕೈ ಮುಗಿತನ್ರಲೇ.
ನಿನಗ ನಾ ಸುಳಿ ಮಗನ ಅಂದನ?
ಅದ ಗ್ವಾಡ್ಯಾಗ ಗೂಟಿತ್ತು, ಅದನ್ನ ಅಲ್ಲೇ ಬಿಡ್ಲಿಲ್ಲ ನಾ.
ಆಗ ಮತ್ತ
ಅದನ್ನ ನಾನ ಹೋಗಿ ಅದಕ್ಕ
ನೀ
ಬ್ಯಾಡಪ್ಪ, ನಾ ಶಾನ್ಯಾ ಸುಳ್ಳು ಮಗನ ಅದನ್ನ ಗಪ್ರಿ.
ಅದನ್ನ ಅನ್ಬೇಡ್ಲೆ. ಹ್ಮ್
ಅನ್ನೋದಿಲ್ಲ ಆ ಸುಳಿ ಮಗ ನಾ ಯಾಕ?
ತಮ್ಮ ನೋಡಿಲ್ಲಿ, ಈ ಊರಾಗೇನ ಹಗರಿಲ್ಲ ನಮ್ಗೇನ್ ಮಂದಿ ರಗಡ್ ನೋಡಿ ದಿಡ್ನೂರ್ ಎಕರೆ ಎರಡ್ನೂರ್ ಎಕರೆ ಆಸ್ತಿ ಇದ್ದವ್ರ ಅದಾರ.
ಹಾಂ ಹಾಂ
ಬಟ್ ಮಾಡಿ ನನ್ನ ಮಗಳು ಯಾರು ತೋರಿಸ್ತಾರ ಅವ್ರಿಗೆ ಕೊಟ್ಟು ಮದ್ವಿ ಮಾಡ್ತಾನ. ಹಗರ ಕಿಸ್ಬಾಗೊಳ್ರ.
ಏ ನೋಡಿ ನೀವು ನೋಡ್ಲಿ, ಅವ್ನು ಕ್ಯಾಲೆಂಡರ್ದ ಗೊಂದೆಗನ್ ಮಗ ಇವ.
ಏನೋ ನಿನಗೆ ಏಡ್ ಸೈತೆ ತಾನ, ಇವ್ ಅವ್ ಏಡ್ ಸೈತೆ ತಾನ.
ಇವಂಗೈತಪ್ಪ, ನನಗಿಲ್ಲಪ್ಪ.
ಹೋಗ್ರೋ ಮಾರ, ನಮ್ಮ ಸೀಮ್ಯಾಗ ಬರೀ ಏಡ್ಸಿದ ಮಂದಿನ ಹಾಯಿ ಕುಡ್ದಿಲ್ಲ ನಾವ್ ಇಲ್ಲಿ.
ಏ ಇವ್ ಬೆನ್ನಾಗ್ ಬಿದ್ದಿದ್ ರೋಗ ಐತಿ
ಚೆನ್ನಾಗಿ ಬಿದ್ದಿದ್ರು ಹೋಗಿ ಅದ್ಲೇ ನೀನು
ಕಷ್ಟರಾಗ
ಸೇಮ್ ಅವನು ಹಂಗದಿ ನೋಡ್ಲಿ ನೀ. ಅದು ಯಾವ್ದು ರಕ್ತ ಕಣ್ಣೀರು ಪಿಕ್ಚರ್ದ ನಾ ಇವ್
ನೀ ನೀರ
ತಮ್ಮ ನಿಮ್ಮನ್ನ ಇಬ್ರನ್ನೇ ಅದಕ್ಕೆ ಯವ್ವ, ನೀ ಯಾರನ್ನ ಬಟ್ಟ ಮಾಡಿ ತೋರಿಸ್ತಿ ತೋರ್ಸ್.
ತೊಂದ್ರ
ಸ್ವಯಂವರ ನಿಮ್ಮ ಗರ
ಸ್ವಯಂವರ
ಯಪ್ಪ, ನೀ ವಯಸ್ನ್ಯಾಗ ಬಾಳ ಕುಸ್ತಿ ಹೋಗದಿ ಅಂತಲ್ಲ.
ಏನು ಉಗಿಯುವಾಗ ಹೋಗುತ್ತಿಲ್ಲ ಬಿಡವ, ಈಗ ಬರೀ ಎಡವಾಕತ್ತರಿ, ಏನ್ ಮಾಡ್ಲಿ?
ಅಯ್ಯ ಗೊತ್ತೈತಲ್ಲ, ಸ್ವಲ್ಪ ನಿಂದ ಪೌರುಷ ಇವ್ರಿಬ್ಬರ ಮ್ಯಾಗ ತೋರಿಸಿ ಬಿಡಲ್ಲ.
ಕುರ್ಸಲ್
ಯಾವ ಪೌರುಷ ತೋರ್ಸಕ ಆ ಮಗನ್
ಎತ್ತು ನಿನ್ನ ಕಂಟಿಯನ್ನು ಗದ ಗದವನ್ನು
ಏಯ್
ಈ ಮಗನ್ ತಕ ಎಲ್ಲಿ ಬರ್ಬೇಕು ಪೌರುಷ?
ಏನ್ ಪೌರುಷ
ನೀವು ನಾವು ನೀವು ಮ್ಯಾ ಕೇಳ್ಬೇಕಂದ್ರ ಕುದುರೆ ಚಾಪಿನ ಗುಳಿಗೆ ತೊಗೊಂಡ್ ಮ್ಯಾ ಕೇಳ್ತಾನೆ ನೀವು.
ಬರ್, ನಿಮ್ಮನ್ನಿಬ್ಬರನ್ನು ಕೂಡಿ ಬರ್ರಿ, ನೆಲ್ದಾಗ ಹೋಯ್ತನಾರ ಸಿಕ್ಕೋತೀರಿ ನೀವು.
ನಮ್ಮ ಅಪ್ಪನ ಜೊತೆ ಕುಸ್ತಿ ಆಡಿ ಯಾರ್ ಗೆಲ್ಲತಾರ ಅವ್ರನ್ನ ಮದುವೆ.
ಅವ್ನು ಕುಸ್ತಿ ಹೋಗೋದು ಗೊತ್ತ, ಅವ್ನು ಕುಸ್ತಿ ಹೋಗ್ಯಂಗ್ಲಿ
ಬರ್ರೋ
ಮನೇದ ಮರ್ತಿ ಮಗನ ಮನ್ಯಾಗ ಹೋಗಿದ್ದು
ಬಾಯಾಗ ಬಿಟ್ಟದಲ್ಲ ಯಪ್ಪ ಮನ್ಯಾಂದಲ್ಲ.
ಯವ್ವ. ಶಿವ ಹಚ್ಕೊಡ ಅವ್ರನ್ನ.
ಯಪ್ಪ ನೀ ಅಂಜಬೇಡ.
ನಾ ಈ ಆಟಕ್ಕೆ
ಶಿವ
ಕಡ್ಲಿ ರಾತ್ರಿ ಬೆಳತನ ಕಡ್ಲಿ ತಿಂದಿ ಇಲ್ಲ?
ತಿಂದಿಲ್ಲ ಶೇಂಗಾ ಕಡ್ಲಿ ನೆರಗಡ್ಲಿ ಹಾಲ ಯಾಕೊಂಡಿದ್ರ ಒಂದಿಟ ಸಡ್ಲಾಗೈತಿ ಕಚ್ಚಿ.
ತಿಂದಿ ಶೇಂಗಾ ತಿಂದಿ ಇಲ್ಲ? ನೆನ್ಗಿಟ್ಟೈತಿ ಹೋಳಿಗಿ. ಏ ರೆಡಿ ಅದಿರಿಲ್ಲ?
ನಾ ಕುಸ್ತ್ಯಾಗ ಸೋತ್ನೀಗ ಅಲ್ಲಿ ಮತ್ ಕೋಮಾಕ್ ವಾದ್ಗಿದ್ದ ನಿಕಟವಲ್ಲಿ.
ಬರ್ರಿ, ಯಾವ ಬರ್ತೀರಿ ಬೇರೆ? ಬರ್ರಿ, ಯಾರು ಬರ್ತೀರಿ? ಇನ್ನೊಂದು ಯಾಕೋ ಸಡ್ಲಾಗೈತಿ ಗಪ್ನ.
ಇಲ್ರಿ, ನಾನು ಹಿಡಿತಿದ್ದೆ ಕುಸ್ತಿ ಎಲ್ಲ ಹಿಡಿತಿದ್ದೆ. ಏ ಬಿಡು ಸರ್ಸ ಪುಟ್ಟಿಯರ ಕೊಡ್ರಿ ಅವಂಗೊಂದ ಕಡಿಕೊಂದ್ ಚೀಲಾರ ಹಾಕ್ರು.
ಲಂಡರ್ ಬಡಿಲಿ.
ಯಾರು ಬರ್ತಿರೋ ಕುಸ್ತಿಗೆ?
ನಾ ಎಲ್ಲ ಹಿಡಿತಿದ್ದೆ, ಆದ್ರೆ ನಾನು ಜೋಡಿ ಯಾರು ಕುಸ್ತಿ ಹಿಡುತ್ತಾರ ಅವ್ರ ಮರನು ಅಂತಾರತ್ ನೋಡು.
ಶಿವ ಮೇವ್.
ಇದೆ ಅಂತ ಕಾಯಿಲೆ ಏನು ತೆಗಿಯಕತ್ತಿ ಹೊಸ ಹೊಸದ?
ಈಗೇನ್ ಕುಸ್ತಿ ಹಿಡಿಬೇಕಿಲ್ಲ?
ನಮ್ಮ ಅಪ್ಪನ ಸೋಲಿಸ್ದವ್ರು ಈ ಊರ್ನ್ಯಾಗ ಇನ್ನೂ ಮಟ್ಟ ಇಲ್ಲ.
ಏ ಗಂಡಸರ್ ಗಂಡಸರ್ ಹಿಡಿದ್ರ ಕುಸ್ತಿ ಅಲ್ಲದು, ನಾನು ನೀನು ಹಿಡಿದ್ರ ಕುಸ್ತಿ ಅದು.
ಹಾ ಏಯ್ ಇದು ಕುಸ್ತಿ, ಹೆಣ್ಮಕ್ಳು ಕೂಡ ಕುಸ್ತಿ ಹಿಡ್ತೀಯ
ನಾವು ಗಂಡಸರ ಜೋಡಿ ಹಿಡ್ಯಾರಲ್ರಿ, ನಾವು ಹೆಣ್ಮಕ್ಳ ಜೋಡಿ ಹಿಡ್ಯಾರ ನಾವು.
ತಮ್ಮ?
ಏ ನೀ ಅಂತ ಗಂಡ್ಸ
ಹಾ ಯಾವ ಹೇಳ ಹೋಗ್ತೀಸ?
ನಾನ ತೋರಿಸ್ಲಿ,
ಮತ್ತ ಹೆಣ್ಮಕ್ಳ ಜೊತೆ ಹಿಡಿತೇನಂತೀಯಲ್ಲ.
ನಾವು ಮತ್ತೆ ಅಂತ ಗಂಡಸರು ನಾವು.
ಏ ತಮ್ಮ, ಇಪ್ಪತ್ತೆಂಟು ವರ್ಷ ಕುಸ್ತಿ ಮಾಡಿದ ನಾ ನಮ್ಮ ಊರಾಗ.
ಈಗೇನು
ನೀ ಎಟ್ರ ಮಟ್ಟಿಗೆ
ಒಬ್ಬರನ್ನ ಕೈ ಹಿಡಿದ ಕುಸ್ತಿ ಹೋಗೋದನ್ನ ಹೆಂಗ ಹೋಗೋದಿರ್ಬೇಕ ಗೊತ್ತೈತೇನು?
ಹ್ಞೂ ಅವ್ರ ಡಬ್ ಇದ್ದಾರ ನಿಮ್ ಯಾಕೆ ಕೂತಿ?
ಸುಮ್ಲೆ ಈಗೇನು ಕುಸ್ತಿ ಇಡ್ಯಾರ?
ಏನಿಲ್ಲ, ಈಗ ನಿಮ್ಮನ್ನ ಹೋಗುದಿಲ್ಲ ಈಗ ಒಟ್ಟ ಎಬ್ರಿಸನ್ ಚಾಲ ಮಾಡಿ.
ಒಟ್ಟ ಕುಸ್ತಿ ಒಟ್ಟ ಕುಸ್ತಿ ಇಡ್ಯಾರ.
ಏ ಕುಸ್ತಿ
ನಮ್ಮ ಅಪ್ಪಗೆ ಹುಟ್ಟಿದ್ರ ನಮ್ಮ ಜೋಡಿ ಕುಸ್ತಿ ಇಡ್ರಿ.
ಬಾರದು.
ಹಾ, ನಾ ಯಾಕ ನಮ್ಮ ಅಪ್ಪಗೆ ನಾ ಹುಟ್ಟಿದನ? ನಾ ನಮ್ಮ ಅಪ್ಪ ಹುಟ್ಟಿದ ನಾ ಯಾಕ?
ಹಂಗಾದ್ರೆ ನೀನ ಸೋತಿ, ನೀನ ಸೋತಿ.
ಯಪ್ಪ.
ಇದೊಂದು ಸರ್ತ ನಿಮ್ಮದು. ಹಾಯ್
ಏ ಏನ ಕುನ್ಯಾಕ ಬರ್ದವ್ರ ನೆಲ ಡೊಂಕ್ ಅಂದಂಗ ಆತಲ್ಲಿದ.
ಏ ಸುಳ್ಳ ಕುಸ್ತಿ ಗಿಸ್ತಿ ಹಿಡ್ಕೊಂಡ್ ಕೈಗೆ ಮುರ್ಕೊಂದೇವ್ ಅಂದ್ರೆ ನಾಳೆ ಕೊಡಾರು ಏನು ಕೊಡುದಿಲ್ಲ ನಮಗ. ನೀನ ಯಾರ ಮದುವೆ ಆಕಿ ಆಗಿಬಿಡು ಸುಳ್ಳ ಬೇಡ.
ಹಾ ಹೇಳಿಬಿಡ, ಯಾವ ಹೇಳಿ ನಾ ನಾ ಅದನ್ನ
ಅಲ್ಲಿ ಒಂದಿಟ್ಟು ಬಡದಾಡಿ ಗೌರ್ಮೆಂಟ್ ನೌಕರಿಯಾರ ತಗೊಂಡವ್ರ ಅಲ್ಲ
ಯಾ
ಎಲ್ಲಿ ಬರ್ಬೇಕು ಗೌರ್ಮೆಂಟ್ ನೌಕರಿ? ಎಲ್ಲರಿಗೆ ಬರಕ್ ಅದೇ ನೀನು ಟಿವ್ಯಾನ್ ಚಲೋನ ಹಚ್ಚಿದವ್ರಿಗೆ ಎಲ್ಲರಿಗೆ ಬರಕ.
ಏನು ಬಡ್ದ ಕ್ವಾನಿನ ಕೂಡ ಬಡ್ದಾಟ.
ಸಾಕಷ್ಟು ಶಾಲಿ ಕಲ್ತೀವಿ, ಲಂಚ ಕೇಳ್ತಾರ, ಲಂಚ ಲಂಚ ಕೊಟ್ಟು ನೌಕರಿ ಹಿಡಿದು ಯಾವ ಮಗಗೆ ಬೇಕಾಗೈತಿ? ಭೂಮಿ ಅದಾವ, ಬಿತ್ತುತ್ತೀವಿ, ಉಳ್ತೀವಿ.
ಹಾ
ಸಾ
ದೋಸ್ತ. ಆಗಲ್ ಏನೋ ಒಂದ್ ಮಾತು ಹೇಳಿದೆಲ್ಲ, ಅದನ್ನ ಕರೆಕ್ಟಾಗಿ ನೆನಪಿಟ್ಕೊಂಡೇನಿ.
ಏನಂತ ಏನಂತ?
ಮನ್ಯಾಗ ತೋರಿಸಿದ ಹುಡುಗ ಹುಡುಗಿಯಾರನ್ನ ಹುಡುಗರ್ನ ಮದ್ವೆ ಆಗ್ಬೇಕ?
ಹಾ ಹೌದ್, ಮತ್ತ
ಹಂಗಾರ ಲವ್ ಮಾಡಿದವ್ರು ಯಾರು ಮದ್ವಿನ ಆಗ್ಬಾರ್ದು.
ಆಗ್ಬೇಕು, ಚಲೋ ಇದ್ರೆ ಆಗ್ಬೇಕು.
ಹಾ ಹಾ ಹಂಗಾರ ನೀ ಹೇಳಿದ ಪ್ರಕಾರ ಮನ್ಯಾನವ್ರು ಮಾಡಿದವ್ರನ್ನ ಚಲೋರ್ ಇದ್ರ ಇಷ್ಟು ಡೈವರ್ಸ್ ಯಾಕೆ ಹಾಕಿದ್ವು ಲೋಕದಾಗ?
ಹಾ
ನೀ ಹೇಳೋದು ಕರೆ ಐತವಿ.
ನನ್ನ ಮಗಳಿಗೆ ಸಾಲಿ ಕಲಿಸಿನ ಸಾಲಿ.
ಹಾ
ಆದ್ರೆ ಒಂದು ಮಾತು ಹೇಳ್ತಾನೋ, ಬೇಕಾದ್ರೆ ಕೋರ್ಟ್ನ್ಯಾಗ ಹೋಗಿ ಹೋಗಿ ಕೇಳು.
ಕೇಳೋಣಲ್ಲ.
ಡೈವರ್ಸ್ ಆದದ್ರೊಳಗೆ ಏಯ್ಟಿ ಪರ್ಸೆಂಟ್ ಲವ್ ಮ್ಯಾರೇಜ ಅದಾವ. ಇದನ್ನ ಮೊದಲು ತಲೆಯಾಗ ನೆನಪಿಟ್ಟು. ಇನ್ನೇನು ಇಪ್ಪತ್ತು ಪರ್ಸೆಂಟ್ ಅದಾವ ಇವು ಏನೋ ರಾಶಿ ಬಹುಶಃ ಅದು ಏನೋ ಏನೋ ತಗೋತಾರಲ್ಲ ಕುಂಡ್ಲೆ ಏನೇನದು,
ಹಾ
ಹಾ ಕೊಂಡೆ
ಹಾಂ ಅವು ಹೊಂದ್ಲಾರ್ದಕ್ಕೆ ಡಿವೋರ್ಸ್ ಆಗ್ಯಾವ. ಆದ್ರೆ ಗಟ್ಟಿ ಹಂಗೆ ಬಾಳೆ ಮಾಡಿದ್ದು ತಂದೆ ತಾಯಿ ಯಾವ ಹೆಣ್ಣು ತೆಗೆದು ಮದುವೆ ಮಾಡಿರ್ತಾರ ಅವ ಭಾಳ ದಿವ್ಸ ಬರ್ರು. ಇವೇನು ನಾಟ್ ನಾಡು ಬಂದಿರ್ತಾವ, ಇವು ನಾಟ್ ನಾಡು ಹೊಯ್ಕೋತಾವ ನಾವು
ಭಾಳ ಚಲೋ ಹೇಳಿ.
ನೀ ಯಾ ಸೆಂಚುರಿ ಒಳಗದಿ ದೋಸ್ತ?
ಹೋಗೋವು. ನಾನು ಸಚಿನ್ ಹೊಡೆದಲ್ಲ ಸಂಚ
ನಾವ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗದೇವ್ ನಾವು, ನೈನ್ಟೀನ್ ಫೋರ್ಟಿ ಸೆವೆನ್ದಾಗಿಲ್ಲ ಏನ?
ಇಲ್ಲ
ನಿಮ್ಮವ್ರು ನಿಮ್ಮಂತಾರನ್ನ ಎಲ್ಲಾರನು ನೈಂಟಿ ಫೋರ್ಟೀನ್ ಸೆವೆನ್ ಗನ್ನು ತಂದ ಸುಟ್ಟು ಬಿಡ್ಬೇಕು ನಿಮ್ಮನ್ನ.
ಯಾವ ಯಾವ ಹೇಳ ಹೇಳ, ಯಾರ ಮದುವೆ ಕೇಳವ,
ಈಗ ಮನ್ಯಾನವ್ರರ ಮಾಡ್ಲಿ ನೀವರ ಮಾಡ್ಲಿ ಏನಾಗೋದ ಆಗತೈತೆ.
ಯಾರು ಮಾಡ್ಲಿ. ಹಾ ಮತ್ತ ಹಾ
ಈಗೇನು ನಾನು ಮದುವೆ ಆಗಲ್ಲ ಅವನಕ್ಕೆ ಆತ ಹೋಗ.
ಹಾ ಅವನ ನಾನು
ಭೂಮಿ ಮೇಲೆ ನೀವು ಬಗ್ಗೆ ಏನು ಚಂದುಳು ಚಲುವು ಇಲ್ಲ, ಸಾಕಷ್ಟು ಹುಡುಗಿಯರು ಅದಾರ.
ಹಾ ಮತ್ತ
ನೀವು ಅಲ್ಲಿ ಅಂದ್ರೆ ಏನಾತ, ನಮ್ಮವ್ವ ನಮ್ಮ ಅಪ್ಪ ಯಾರನ್ನ ಮದುವೆ ಆಕಾರ ಅವ್ರನ್ನ ಮದುವೆ ಆಗಿ ಹೋಗ, ಆರಾಮ್ ಇರ್ತಾನ ಹೋಗ.
ಮೊದಲು ಹೊಯ್ಕೊಂತ ಹೋಗ.
ಹೊಕ್ಕನ ಹೊಕ್ಕನ ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬಿಡಂಗಿಲ್ಲ.
ಹೌದಾ?
ಗಿಡ್ಡ ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ಚಿಕ್ಕಾಲ್ಗುಂಡಿ ವಿಠಲ್ದೇನ್ ಜೀವನ ನಿಲ್ಲಂಗಿಲ್ಲ.
ಏಯ್ ಯಾಕೋ ತಮ್ಮ ನನ್ನ ಮಗಳು
ಒಂದಲ್ಲ ಒಂದಿನ ಮಳಿ ಆಗೇ ಆಕತಿ. ಹಂಗ ಬಿಟ್ಟು ಅದ್ ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ನಿಂದ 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 ಹೈ ವೋಲ್ಟೇಜ್ ಪವರ್ ಐತಂತ ಗೊತ್ತೈತ್ ನನಗ.
ನೋಡ್ಕೋತ ಇರ. ಹಾ ಮತ್ತ ನೋಡು, ನಿನಗೆ ನಾ ದೇವ್ರ
ನಿಂದ
ಆದ್ರೂ ಸ್ವಿಚ್ ಆಫ್ ಆಗೈತಿ ನಿಂದು, ಆದ್ರೂ ಸ್ವಿಚ್ ಆಫ್ ಆಗೈತಿ ಅದ.
ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ, ಹೊಯ್ಕೋತ ಹೋಗ ನೀ ಮೌನ.
ಏ ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ,
ಏ ಸೊಂಡಿ ಸುಧಾ.
ಏ ಯಾವ
ನಿನಗೇನ ಬಂಗಾರ ತ್ಯಾದೇಣ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇಣ, ನಿನಗೇನ ಬಂಗಾರ ತ್ಯಾದಣ.
ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ನೀ ಯಾವ ಅಣ್ಣ ನೀ ಯಾವ
ಬೇಡ ಏಯ್ ಮೂಗಿನ ಇಟ್ಟಲ್ಲ.
ಏಯ್ ದೊಡ್ಡ ಮೂಗಿನ ಇಟ್ಟಪ್ಪ, ನೀ ಏನ ಬಂಗಾರ ಕೊಡ್ಸೀಯ, ನಾನು ಬೆಳ್ಳಿ ಕೊಡ್ಸೀಯ, ನೀ ಏನ ಬಂಗಾರ ಕೊಡ್ಸೀಯ, ಏನ, ನನಗ ಬೆಳ್ಳಿ ಕೊಡ್ಸಿ ಏನ.
ಆ
ಬರೇ ಲವ್ ಮಾಡ್ದಾಗಿಂದ ಬರೇ ಇದಾತ, ಒಂದ್ ಗುಂಜಿ ಬಂಗಾರ ಬರೇ ನನ್ವ ರೊಕ್ಕ ಬಡೇದಾತ್ ನೀನು.
ಎಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ ಹೋಗ ನೀನ. ಪ್ರೀತಿ ಪ್ರೇಮ ಅಂತ ಪ್ರೀತಿ ಪ್ರೇಮದ ಹೆಸರಿನ್ಯಾಗ ನಮ್ಮಂತಾರ ತಲಿ ಬೀಳಿಸಿ ಮತ್ತೊಬ್ಬನ ಮದುವೆ ಗಂಡನ ಮನೆ ದೀಪ ಹಚ್ಚಾರ ನೀವು. ನಿಮ್ಮಂತರಿಗೆ ಎಲ್ಲಿ ಅದನ್ನ ಇದನ್ನ ಕೊಡಿಸಿ ಅಳಗಲಾಗೋನು ಯಾರು ಕೊಡ್ಸಕ್ ಹೋಗ್ಬೇಡ್ರಪ್ಪ, ಯಾರು ಅಳಗಲಾಗಕ್ ಹೋಗ್ಬೇಡ್ರಿ. ಇವೆಲ್ಲ ಗಂಡನ ಮನಿನ ಉದ್ಧಾರ ಮಾಡು, ನಿನಗೆಲ್ಲಿ ಕೊಡಿಸ್ಲಿ ಹೋಗ. ಬಂಗಾರ ಕೊಡ್ಸತ್ ಬಂಗಾರ ಟಿಸ್ನೇ ಟಿಸ್ನಿ ಬಂಗಾರ ಕೊಡ್ಸಕ್ ನೀ ಏನ್ ಸಂಬಂಧ ಇದೆ ನನಗ ಹೋಗ.
ಅಲ್ಲ
ಏ ಬಂಗಾರ ಕೊಡ್ಸಕ ಬೆಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳಿಯ ಕೊಡ್ಸಕ, ಅತ್ತಿಯ ಮಗಳೇನು ನಿಮ್ಮ ಮಾವನ ಮಗಳೇನು? ಏ ಗಿಡಿ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ?
ಏ ಯಾಕ ಡೊನೆ
ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ಹೋಗೋ ನಿಮ್ಮ ಅವನ ಹೋಗೋ.
ಶಿವ, ಏ ನನ್ನ ಹಳೆ ಶಿವ
ಹೋಗಲಿಲ್ಲ ಬೂಟ್ ಚಾಲು ಮಗನ, ಅದು ನನ್ನ ಸೊತ್ತು.
ಅವಂಗ ಏಡ್ಸ್ ಬಿಟ್ಟು ಮತ್ತೊಂದರ ಹಾತಲಿ ನಾವನ್ನ ಮದ್ವೆ ಹಾಕೊಂಡ್, ಯಾಕಂದ್ರ ಅವ ನಾನು ಅವ ಅಟ್ಟ ಅದೇವಿ.
ಲೇವಲ್ ವರ ನೋಡ್ದಿನ ವರ.
ನಿಂದು ದೊಡ್ಡದಾಕತ್ ನನಗ
ಏನದು
ವಯಸ್ಸ ಎತ್ತರ
ಮನಸ್ಸು.
ಒಂದ್ ಅರ್ಧ ಕೊಯ್ಬೇಕಿಲ್ಲ ಅದನ್ನ, ನಿನಗೆ ಎಟ್ಟು ಬೇಕಟ್ಟು ಇಟ್ಕೋಬೇಕಿಲ್ಲ.
ಹೈಟ ಮ್ಯಾಲಿಂದ ಕೋದ್ ಬಿಡು.
ನಾ ಇನ್ನು ಅಲ್ಲಿ ಎತ್ತಿದ್ನ್ಯಾ
ಬ್ಯಾಡಪ್ಪ, ನೀ ಎತ್ತರಕ್ಕಿ ನನಗ.
ಹೆಚ್ಚಾಳ್ತಿ ಅದದ್ ಮತ್ತೆ ಯಾರಿಗಾರ ಕಡ ಕೊಡಕ್ ಬರ್ತಿತ್ತು ನಿನ್ ಮತ್ತೆ.
ಅವನು ಯಾವ ಮ್ಯಾಲಿಂದ ಕಡ್ದು ಬಿಡು ಕಡೆ.
ಮೋಸ ಮಾಡಲೆಂದ ನೀನು ಬಂದೆಯ, ಪ್ರೀತಿ ಹೆಸರು ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ ಸಟ್ಟಿನಲ್ಲೇ ಹೃದಯ ಒಡೆದೆಯ. ನಂಬದೆ ಪ್ರೀತಿಯನ್ನು ಲೆಕ್ಕನೇ ತಪ್ಪು ಎಂಬ, ನಂಬದೆ ಪ್ರೀತಿಯನ್ನು ಲೆಕ್ಕನೇ ತಪ್ಪು ಎಂಬ ಪಾಠನ ಹೇಳ ಬಂದೆಯ. ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರನೇ ದೂರ, ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರನೇ ದೂರ.
ಹೋಗ್ಲಿಲ್ಲ ಅಂದ್ರೆ ಮೆಟ್ಟು ಬರ್ತಾವ.
ಒಕ್ಕನಲೇ ಇಬ್ರು ಕೂಡಿ ಮದುವೆ ಆಗ್ರಿ, ಸಂಸಾರ ಮಾಡ್ರಿ, ಸುಖದಿದ್ದ ವರ್ಷ ತುಂಬಿಕೊಡೋದು ಏಳು ಎಂಟು ಮಕ್ಕಳ ಮಾರಿ ಹಡ್ಕೊರಿ.
ಏಯ್ ನಾಯಿ ಮರಿ ಎನ್ನವ
ಆಶೀರ್ವಾದ ಮಾಡ.
ನಾ ನಿಮ್ಮ ಮ್ಯಾಲ ನಿಮ್ಗೆ ಗ್ಯಾರಂಟಿ ಇಲ್ಲಲ್ಲ ನಿಮ್ಮವ್ರು.
ಅಡ್ಡ ಹಡಿತೇವ ಆರ್ತಿಗೆ ಒಂದು ಕಿರ್ತದ.
ಎಷ್ಟು ಚಂದ ಆಶೀರ್ವಾದ ಮಾಡಿ ಹೋಗುವಂತ ದೊಡ್ಡ ಮನಸ್ಸು ಆ ದೇವ್ರು ನನಗೆ ಕೊಟ್ಟಿಲ್ಲ. ನಮ್ಮನ್ನೇ ಪ್ರೀತಿ ಮಾಡಿ ಕಷ್ಟ ಕಾಲದಾಗ ಯಾರು ಬಿಟ್ಟು ಇನ್ನೊಬ್ಬನ ಮದುವೆ ಹಾಕಿರ ಅವ್ರದ್ದು ಎಲ್ಲರದು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ
ಏಯ್ ನಾವು ಕಾಟ ಕೆಬ್ಬಣ ತರ್ತೀನಿ, ಕೆಬ್ಬಣದು
ಏ ಕಾಟ ಬ್ಯಾಡ,
ಕೆಬ್ಬಣದ ಮುರಿತೈತಿ. ನೊಂದ ಪ್ರೇಮಿಗಳ ಶಾಪ ಭಾಳ ಕೆಟ್ಟದು.
ಯವ್ವ
ಕಾಟಾನು ಬ್ಯಾಡ್ಲಿ ನಮಗ.
ಯಪ್ಪ ಕಾಟ ಕೆಬ್ಬಣದ ಮಾಡಿಸಿ ಇಲ್ಲ,
ಅದು ಮುರ್ದೈತಿ. ಹ್ಮ್
ನನ್ನ ನಾಲ್ಕು ಗಾಲಿಗೆ ಸೆಟಪ್ ಗೇರ್ ಫಿಕ್ಸ್ ಮಾಡ್ಯಾನ.
ಅದು ಮುರಿದೈತತ್ತ. ನಾವು ಕಾಟನ ಹಾಕಂಗಿಲ್ಲ ಹೋಗೋ.
ಭೂಕಂಪ ಒಳಗ ಹೋಗ್ರ ನೀವು.
ಆದ್ರೂ ಬಿಡಂಗಿಲ್ಲ, ಹೋಗಲೇ.
ಏ ಹಾಕಣ ಆಗಲೇ ಚಿಲ್ಲರಿಲ್ ಮುಂದಕ್ಕೆ ನಡೀಲೇ.
ಏಯ್ ನನ್ನ ಹಳೆ ಅವ
ನಿಮ್ ತಂಗಿನ ಚಲೋ ತಂಗ ನೋಡ್ಕೋ.
ನಿಮ್ಮ ತಂಗಿ ಆಕಿ
ನನ್ನ ಪಾಲಿಗೆ ತಂಗಿ ಅಲ್ಲಕಿ, ತಗಿ ತಗಿ ತಗಿ.
ತಂಗಿ ಅಲ್ಲೋ ತಂಗಿ.
ಬೇಜಾರ್ ಮಾಡ್ಕೋಬೇಡ ಅಣ್ಣ.
ಅಯ್ಯೋ ದುರ್ವಿಧಿ.
ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಸಳಲ್ಲೋ, ಪ್ರೀತಿ ಹುಚ್ಚ ನನಗಿಳಿಸಿ ನನ್ನ ಅಂಗಿ ಹರದಳಲ್ಲೋ, ಹಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಅವೇ ಅವ್ ಕೆಂಪು ಬೂಟ್ ತಗೊಂಡ್ ಚುಪ್ಪಳುದ್ರಂಗ್ ಹೊಡಿ, ಅದ್ರ ಅಣ್ಣ ಅಣಬೇಡ್ರಿ ನಿಮ್ಮವ್ರು ನೀವು.
ಮತ್ ಏನನ್ಲಿ?
ಪ್ರೀತಿ ಮಾಡ್ಬೇಕಾರ ಚಿನ್ನ ರಣ್ಣ ಮುದ್ದು ಬಂಗಾರ ಅಲ್ದ ಕೈ ಕೊಡೋದ್ನಾಗ ಅಣ್ಣ ಹತ್ತಿರಲ್ಲ ನಿಮ್ಮ ಅವ್ರ.
ಮತ್ ಹೌದು, ಕೆಲಸ ಆಗ್ಲಿಲ್ಲ ಅಂದ್ರ ಹಂಗ ನಾವು.
ಆಯ್ತು, ನೀ ಅಣ್ಣ ಅಂದಲ್ಲ, ನೀ ನಮ್ಮ ತಂಗಿ ಆತಿಲ್ಲ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಬೆಡ್ರೂಮ್.
ಏಯ್ ಬೆಡ್ರೂಮಿಗೆ ಬಾ.
ಹಂಗಲ್ಲ, ತಂಗಿ ಹೊಂಟಳ ಬರಿಗೈಲ ಕಳ್ಸಾಕ್ ಬರ್ತತನ. ಜಂಪರ್ ಪೀಸ್ ಕೊಡ್ತೀನಿ, ಟೆಜುರಿ ಬೆಡ್ರೂಮ್ನಾಗ ಐತಿ, ಅದಕ್ಕೆ ಕಳ್ಸ.
ಏ ನೀ ತಂಗಿ, ಏ ಬೇಡ ಬೇಡ ತಂಗಿ ಬೇಡ, ನಿಮ್ಮ ಅವ್ವ ನೀ ನಡೀತ್ ನನಗೆ.
ಮತ್ತೆ ಯಾರಿಗೆ? ಈಕ್ ನಮ್ಮವ್ವ.
ಹಾ ನಿಮ್ಮ ಅವ್ವ.
ಹ್ಞೂ ಆತು, ಆಕೆ ನಮ್ಮವ್ವ, ಇವ ನಮ್ಮ ಕರಿ ಬೋಸ್ಲಿಕ್ಕೆ ಪಪ್ಪ, ಇವ ಜಂಗ್ ಹತ್ತಿದ ಬರ್ರಲ್ಲ ಪಪ್ಪ.
ನಿಮ್ಮಪ್ಪ. ನಾ ಅಜ್ಜ.
ಆಕೆ ನಮ್ಮ ಮಮ್ಮಿ. ಯವ್ವ ಏನ್ ಮಾಡೋದು, ನಾ ಸಣ್ಣವಿರಕಲೆ ನಮ್ಮ ಅವ್ಗೊಂದು ಯಾವ್ದು ಆಪರೇಷನ್ ಆಗಾಕೆ ನನಗೆ ಚಂದಂಗೆ ಹಾಲ ಕುಡಿಸ್ಲಿಲ್ಲ, ಹಾವು ಅಂಕುರು ಕುಡಿಸ್ಲಿಲ್ಲ. ಈ ಅವರ ಅದೇ ಅಲ್ಲ, ಒಂದ ಒಂದ ಸಲ ಯಾವ
ಏ ಅವ್ ಕೆಂಪುದಾಲ್ ಕುಡಿಸದ, ಅವ
ಏ ಬಾಯ ನಿಪ್ಪಲ್ ನಿಪ್ಪಲ್ ತುರುಕ್ತೀನಿ ಬಾಯಲ್ಲಿ.
ಕೆಂಪುದಾಲ್ ಕುಡಿಸ, ಅವ ಮೂರು ದಿನ ಒಟ್ಟು ಬಾಯಿ ಹರಿಬಾರ್ದು ಅಂತ.
ಅಲ್ಲೇ ನಾ ಏನು ಅಕ್ಕಿ ಕುಡಿಸ್ರೇನೇನ, ಒಂದು ಗ್ಲಾಸ್ನ ತಂದು ಕುಡ್ಸಿದ್ರು ಕುಡ್ದು ಹೋಗಿದ್ನಪ್ಪ.
ಏ.
ಏ ಅಪ್ಪ ನಿನಗೆ ಅವು ಬೇಡ, ನೀ ನಮ್ಮ ಏನು ಸಂಬಂಧ ಇಲ್ಲ ಹೋಗೋ. ಅಲ್ಲ ತುಗಾರ ಮೆಟ್ಟ ಅವಂಗ.
ಬಾಡಿ ಹೋದ ಬಳ್ಳಿಗೆ ನೀರಿಗೆ, ಲೂಟಿಯಾದ ಓಟಗೆ ಕಾವಲಿಗೆ, ನಾನು ಇರದ ನನ್ನಲ್ಲಿ ನೀನೇಕೆ? ಬಿಟ್ಬೂಡೆ ಬಿಟ್ಬೂಡೆ ನನ್ನಷ್ಟಕ್ಕೆ ನಾನು ಬಿಟ್ಬೂಡೆ ಕೇಳೆ, ಬಿಟ್ಬೂಡೆ ಬಿಟ್ಬೂಡೆ ನನ್ನಷ್ಟಕ್ಕೆ ನಾನು ಬಿಟ್ಬೂಡೆ ಕೇಳೆ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ್ಸ,
ವಾ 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 ವಾ.
ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಹಾ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗಟಾನ ಗೆಳತಿ ನಿಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಈ ಹಾಡನ್ ಹಾಡು ಅಂತೇಳಿ.